ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಪ್ರಾಫಿಟ್ ಮೊಹಮ್ಮದ್ ರಸೂಲುಲ್ಲಾ ಜನಾಬೆ ಆಲಾ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ವತಿಯಿಂದ, ನಮ್ಮ ಪ್ರಾಫಿಟ್ ಹೆಸರಿಂದ ಇವತ್ತು ನಮ್ಮ ಚಂದ್ರಪಟ್ಟಣದಲ್ಲಿ ಹ್ಯುಮ್ಯಾನಿಟಿ ವೆಲ್ನೆಸ್ ಸೆಂಟರ್ ಕಡೆಯಿಂದ ಹ್ಯುಮ್ಯಾನಿಟಿಗೋಸ್ಕರ ಈ ಒಂದು ಕ್ಯಾಂಪ್ ಮಾಡಿದ್ವಿ. ತುಂಬ ಚೆನ್ನಾಗಿ ನಡೆದಿದೆ. ತುಂಬ ಜನ ಬಂದು ಯೂಟಿಲೈಸು ಕೂಡ ಮಾಡಿದ್ದಾರೆ. ತುಂಬ ಸಂತೋಷ ಏನಂದರೆ, ಎಲ್ಲ ನಮ್ಮ ಚನ್ನರಾಯಪಟ್ಟಣದ ಎಲ್ಲ ಡಾಕ್ಟರ್ಸು ಕೂಡ ನಮಗೆ ಸಹಕಾರ ಮಾಡಿಕೊಟ್ರು, ಬೆಂಬಲ, ನಿಮ್ಮ ಸಪೋರ್ಟ್ ಸಿಕ್ತು. Thank you. ಆಮೇಲೆ ಆಶಾ ಕಾರ್ಯಕರ್ತರು ಕೂಡ ಬಂದಿದ್ದರು. ಮಾದಕ ವಸ್ತು ಕೂಡ ಈ ಮೇನ್ ಮೂಲ ಕಾರಣ ಏನಂದರೆ, ಕ್ಯಾಂಪ್ ಮಾಡಬೇಕಂದ್ರೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ಹಲವಾರು ಏರಿಯಾಗಳಲ್ಲಿ ಗಾಂಜಾ, ಡ್ರಗ್ಸು, MDMA, ಆಮೇಲೆ ತುಂಬ ಈ ಇಂಜೆಕ್ಷನ್ನು, ತುಂಬ ಜಾಸ್ತಿ ಮಾದಕ ವಸ್ತುಗಳು ಅತಿ ಅತಿ ಅಂದರೆ ಅತಿ ಜಾಸ್ತಿ ಎಲ್ಲ ಕಡೆ ಸಪ್ಲೈ ಕೂಡ ಆಗ್ತಾ ಇದೆ, ಯೂಟಿಲೈಸು ಕೂಡ ಆಗ್ತಾ ಇದೆ. ನೋಡಿ, ಇದರಲ್ಲಿ ಡ್ರಗ್ಸಲ್ಲಿ, ಗಾಂಜಾದಲ್ಲಿ, ಈ ಮೆಡಿಕಲ್ ವಿಷಯದಲ್ಲಿ ಜಾತಿ ಧರ್ಮ ಬರಲ್ಲ ಸರ್. ಏನಕ್ಕೆ ಬರಲ್ಲ ಅಂದರೆ, ಈ ಧರ್ಮ ನೋಡಿ ಅದಕ್ಕೆ ಯಾವುದೇ ಒಂದು ಇದು ಬರಲ್ಲ, ಏನು ಕಾಯಿಲೆ ಬರಲ್ಲ. ಈಗ ಮುಸಲ್ಮಾನ್ಗೊಂದು ಕ್ಯಾನ್ಸರು, ಹಿಂದೂಗೊಂದು ಕ್ಯಾನ್ಸರ್ ಬರಲ್ಲ ಸರ್. ಅರ್ಥ ಮಾಡ್ಕೊಳ್ಳಿ. ಎಲ್ಲ ಕಡೆ ಇದು ಮಾದಕ ವಸ್ತುಗಳು ಅವಳಿ ತುಂಬ ಜಾಸ್ತಿ ಆಗಿದೆ. ಯಾರು ಹೇಳೋರು ಕೇಳೋರು ಇಲ್ಲ ಅಂತ. ಈಗ ನೋಡಿ, ಒಂದು ಮಾತು ಹೇಳ್ತೀನಿ, ಈ ನಮ್ಮ ಏರಿಯಾಗಳಲ್ಲಿ ಯಾರಾರ ಮಾತೆತ್ತಿದ್ರೆ ಅವ್ರಿಗೆ ಒಂದು ಎಲ್ಲೋ ಒಂದು ಅಪಘಾತ ಮಾಡೋ ರೀತಿಯಲ್ಲಿ ಆಗ್ತಾ ಇದೆ. ಈಗ ನಾನು ಎತ್ತಾ ಇದ್ದೀನಿ, ನನ್ಗೆ ಆಲ್ರೆಡಿ ಒಂದು ಇಲ್ಲಿ ಕಟ್ಟಾಗಿದೆ. ಏನಕ್ಕೆ ಈ ಮಾದಕ ವಸ್ತುಗಳ ಬಗ್ಗೆ ನಾನು ಜಾಸ್ತಿ ಮಾತಾಡ್ತೀನಿ. ಯಾವ್ದಾರ ಒಂದು ಕ್ರೌಡಲ್ಲಿ ಏನಾರ ಒಂದು ಹಲ್ಲೆ ಮಾಡೋದು, ಈ ಥರ ಒಂದು ಘಟನೆ ನಮ್ಗೆ ಆಗೇ ಆಗುತ್ತೆ, ಈಗ ಆಗ್ತಾನೆ ಇದೆ, ಸದಾ ನಾವು ಮಾಡೇ ಮಾಡ್ತೀವಿ, ಅದು ಏನಾರ ಆಗಲಿ. ಏನಕ್ಕೆ ನೋಡಿ, ನಮ್ಮ ಮನೇಲಿ ಒಬ್ಬ 18 ವರ್ಷದ ಒಂದು ಹುಡುಗ ಇರ್ತಾನೆ. ಈಗ ನನ್ನ ಸ್ವಂತ ತಮ್ಮ ಇರ್ತಿದ್ರೆ ಬಿಟ್ಬಿಡ್ತಿದ್ದ? ಎಲ್ಲ ಏರಿಯಾದಲ್ಲಿ ಹಿಂಗೆ ಆಗ್ತಾನೆ ಇದೆ. ದಯವಿಟ್ಟು ಈ ಕ್ಯಾಂಪ್ ಮಾಡೋದು ಒಂದು ಮೂಲ ವಿಧ ಏನಂದರೆ, ದಯವಿಟ್ಟು ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಮಾಡಿ. ಅವೇರ್ನೆಸ್ ಮಾಡಿಲ್ಲ ಅಂದರೆ ಬರ್ತಾ ಜನ್ರೇಷನ್ಸ್ ಈ ಸಾಧ್ಯನೇ ಇಲ್ಲ ಹುಟ್ಟಕ್ಕೆ. ಆ ಥರ ಒಂದು ಪರಿಸ್ಥಿತಿ ಮಾಡಿಬಿಟ್ಟಿದ್ದಾರೆ. ಹಿಂದ್ಗಡೆ ಒಂದು ನಾವು TV ಸ್ಕ್ರೀನಲ್ಲಿ ಪ್ಲೇ ಮಾಡಿ ತೋರಿಸ್ತಾ ಇದ್ದೀವಿ. ಅದ್ರಿಂದ ಏನೇನು ತೊಂದರೆ ಆಗುತ್ತೆ, ಅದ್ರದ್ದು ಏನೇನು ಪ್ರಾಬ್ಲಮ್ಗಳಾಗುತ್ತೆ. 10 ನಿಮಿಷ, 2 ಗಂಟೆ, ಬರೀ 2 ಗಂಟೆ ಅದು MDMA work ಮಾಡೋದು. ಇಂಜೆಕ್ಷನ್ನು ಕೂಡ 2 ಗಂಟೆ. ಮತ್ತೆ 2 ಗಂಟೆ ಆದಮೇಲೆ ಮನುಷ್ಯನ್ಗೆ ಆ್ಯಕ್ಟಿವ್ ಮಾಡ್ತಾನೆ. ಮನುಷ್ಯನ್ಗೆ ಆ್ಯಕ್ಟಿವ್ ಮಾಡಿದ ತಕ್ಷಣ ಏನೋ ಬೇರೆ ಆಲೋಚನೆದಲ್ಲಿ ಕರ್ಕೊಂಡೋಗಿ ಒಳ್ಳೆ ಮೆಂಟಾಲಿಟಿ ಫ್ರೆಶ್ ಮಾಡ್ತಾನೆ. 2 ಗಂಟೆ. 2 ಗಂಟೆ ಆದಮೇಲೆ ಲಿವರ್ಗೆ ಹೋಗಿ ಮತ್ತೆ ರೀಸಸ್ಸಲ್ಲಿ ಹೊರ್ಟೋಗ್ಬಿಡುತ್ತೆ. ಅದು ಉಳಿದಿರೋದು ಒಂದೇ, ಲಿವರಿಂದ ಸ್ಪ್ರೆಡ್ ಆಗೋದು ಇನ್ಫೆಕ್ಷನ್ನು. ನಿಮ್ಮ ಏನು ಮಗು ಆಗೋದು ಪ್ರೊಸೆಸ್ ಇದೆ, ಅದು ಯಾವತ್ತೂ ಮುಂದೆ ದಿವಸದಲ್ಲಿ ಮಾಡೋಕ್ಕಾಗಲ್ಲ.
ಅಂತ ಒಂದು ಪ್ರೊಸೆಸ್ ನಡೀತಾ ಇದೆ. ದಯವಿಟ್ಟು ಅದ್ರ ಬಗ್ಗೆ ನಾಲೆಜ್ ಬೇಕಂದ್ರೆ ಇಂಥ ಒಂದು ಕ್ಯಾಂಪ್ಗಳಲ್ಲಿ ಒಂದು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಬಂದ ದಿವಸಗಳಲ್ಲಿ ಹೆಣ್ಮಕ್ಳು ಮದುವೆ ಮಾಡ್ಕೊಂಡೋಗಿ ಅವನಿಗೆ ಮಗು ಆಗ್ತಾ ಇಲ್ಲ, ಮಗು ಆಗ್ತಾ ಇಲ್ಲ, ಮಗು ಆಗ್ತಾ ಇಲ್ಲ ಅಂದ್ರೆ ತಪ್ಪು ಗಂಡನ್ನ ಇಟ್ಕೊಂಡು ಹೆಣ್ಮಕ್ಳು ಟಾರ್ಚರ್ ಕೊಟ್ರೆ ಅದು ಸರಿಯಿದಿಲ್ಲ. ಇದೇ ಒಂದು ಮೂಲ ಕಾರಣ ಇದು ಕ್ಯಾಂಪ್ ಮಾಡೋದು. ಹೆಣ್ಮಕ್ಳಿಗೆ ಮದುವೆ ಮಾಡ್ಕೊಂಡು ಹೋಗೋದು, ಹೆಣ್ಮಕ್ಳಿಗೆ ಟಾರ್ಚರ್ ಕೊಡ್ತಾವ್ರೆ ಮಕ್ಕಳಾಗ್ತಾ ಇಲ್ಲ ಅಂತ. ಈ ಹುಡುಗಂದೇ ತೊಂದರೆ ಇಟ್ಕೊಂಡು ಎಲ್ಲಿ ಈ ಗಾಂಜಾ MDMA ಇಂಜೆಕ್ಷನ್ಗಳು ಮಾಡಿಸಿ ಮಾಡಿಸಿ ಮದುವೆ ಆಗ್ತೀರಾ, ಮದುವೆ ಆದ್ಮೇಲೆ ಮಕ್ಕಳಾಗಲ್ಲ, ಹೆಣ್ಮಕ್ಳಿಗೆ ಟಾರ್ಚರ್ ಕೊಡಿ. ಇದೇ ಮೂಲ ವಿಧ ಈ ಕ್ಯಾಂಪ್ ಮಾಡೋದು. ನೋಡಿ, ನಮ್ಮ ಸ್ವಂತ ದುಡ್ಡು ಹಾಕಿ ಯಾರು ಇಲ್ಲ ಸರ್ ಸ್ಪಾನ್ಸರು, ಯಾರು 1 ರೂಪಾಯಿ ನಾವು ಈಸ್ಕೊಂಡು ಈ ಕೆಲಸ ಮಾಡ್ತಾ ಇಲ್ಲ ಸರ್. ಈ ಕರ್ತವ್ಯ ಮಾಡ್ತಿರೋದು ನಮ್ಮ ಕೈಯಲ್ಲಿ, ನಮ್ಮ ಕೈಲೇನಾಗುತ್ತೋ ನಾವು ಮಾಡ್ತಾ ಇದ್ದೀವಿ. ಯಾರು ಸ್ಪಾನ್ಸರ್ ಇಲ್ಲ, ಯಾರು ಇಲ್ಲ ಸರ್, ಎಲ್ಲ ಸ್ಪಾನ್ಸರ್ ಇವರಲ್ಲ, ಇವರೇ ನಮ್ಮ ಸ್ಪಾನ್ಸರು. ಯಾರು ನಮಗೆ ಆಮೇಲೆ ಯಾವುದು ಪಕ್ಷದವರಲ್ಲ ಸರ್, ದಯವಿಟ್ಟು ಇದು ಯಾವುದು ಪಕ್ಷನೂ ಇಲ್ಲ, ನಾವು ಯಾವ ಪಕ್ಷ ಕಡೆನೂ ಇರಲ್ಲ, ನಾವು ಯಾರ ಕಡೆನೂ ಇರಲ್ಲ ಸರ್. ನಾವೊಬ್ಬರು ಒಂದು ಪ್ರಾಫಿಟ್ ಮೊಹಮ್ಮದ್ ರಸೂಲಲ್ಲ, ಒಂದು ಉಮ್ಮತಿ, ಅವ್ರ ಹೆಸರಿಂದ ಕೆಲಸ ಮಾಡ್ತಾ ಇದೀವಿ. ನಮ್ದು ಯಾವುದು ಇದಿಲ್ಲ, ಅದೇನೋ ಪಾರ್ಟಿನೂ ಇಲ್ಲ, ಯಾರ ಕಡೆನೂ ಮಾತಾಡೋದು ಇಲ್ಲ. ನಾವು ಮಾತಾಡಿದ್ರೆ ಪ್ರಾಫಿಟ್ ಬಗ್ಗೆ ಮಾತಾಡ್ತೀವಿ, ಮಾತಾಡಿದ್ರೆ ಅವ್ರ ಕೆಲಸ ಬಗ್ಗೆ ಮಾತಾಡ್ತೀವಿ, ಅವ್ರ ಮೂಲ ಏನು ಹೇಳ್ಕೊಟ್ಟಿದ್ರೆ ಅದ್ರ ಮೇಲೆ ಮಾಡ್ತೀವಿ. ನಮ್ಮ ಆ್ಯಂಬುಲೆನ್ಸ್ ಇಂದನೇ ಬರ್ಸಿದ್ದೀನಿ, ಜಾತಿ ಧರ್ಮ ಭೇದ ಇಲ್ಲದ ವಾಹನ ಅಂತ. ಯಾವ್ದಾರ ನಮಗೆ ಮೆಡಿಕಲ್ ಕೇಸಲ್ಲಿ ಯಾರು ಅನ್ನಧರ್ಮರು ಬಂದರೆ ನಾವು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ ಸರ್. ನಾವು ಮಾಡೇ ಮಾಡ್ತಾ ಇದೀವಿ, ಮಾಡೇ ಮಾಡ್ತೀವಿ ಸದಾ. ಇದೇ ನಮ್ಮ ಪ್ರಾಫಿಟ್ ಮೊಹಮ್ಮದ್ ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿರೋದು, ಸಾಯ ಗಂಟ ನಾವು ಇದೇ ಮಾಡ್ತೀವಿ. ಈ ಮೂಲ ವಿಧಾನ ಅಂದರೆ ಈ ಕ್ಯಾಂಪ್ಗಳಲ್ಲಿ ದಯವಿಟ್ಟು ಇದು ಚಂದ್ರಪಟ್ಟಣ ಅಂತಲ್ಲ, ಇಡೀ ಕರ್ನಾಟಕದ ಎಲ್ಲ ಡಿಸ್ಟಿಕ್ಗಳಲ್ಲಿ ಈ ಕ್ಯಾಂಪ್ಗಳು ಹಾಕಬೇಕು. ಈ ಕ್ಯಾಂಪ್ ಹಿಂಗೆ ಆಗ್ತಾ ಇದ್ರೆ ಎಲ್ಲೋ ಒಂದು ರೀತಿಲಿ ತಂದೆ ತಾಯಿಗಳಿಗೊಂದು ಅವೇರ್ನೆಸ್ ಆಗುತ್ತೆ. ನನ್ನ ಮಕ್ಕಳು ಏನೇನು ಇಲ್ಲಿ ನೋಡಿ, ಈ TV ಸ್ಕ್ರೀನಲ್ಲಿ ಹಾಕಿರೋದು ಏನು ಗೊತ್ತಾ, ತಂದೆ ತಾಯಿಗಳಿಗೊಂದು ಗೊತ್ತಾಗುತ್ತೆ ನನ್ನ ಮಕ್ಕಳದು ಒಂದು ಏನು ಹೇಳ್ತಾರೆ ಅದಕ್ಕೆ ಸಿಂಪ್ಟಮ್ಸ್. ಈ ಕ್ಯಾಮ್ರಾದಲ್ಲಿ ನಾವು ತೋರಿಸ್ಕೊಡ್ತೀವಿ ಏನೇನು ಸಿಂಪ್ಟಮ್ಸ್ ಬರುತ್ತೆ, ಅವ್ನು ಹೆಂಗೆ ಹೆಂಗೆ ಮಾತಾಡ್ತಾನೆ, ಅವನದು ಕಿವಿ ರೆಡ್ ಆಗುತ್ತಾ, ಅವ್ನ ಕಣ್ಣು ರೆಡ್ ಆಗುತ್ತಾ ಅಂತ ಒಂದು ಅವೇರ್ನೆಸ್ ಕೊಡ್ತೀವಿ. ಅವೇರ್ನೆಸ್ ಎಲ್ಲ ನಿಮ್ಮ ಮಗು ಏನಾರ ಚಾನ್ಸಸ್ ಏನಾರ ಮಾದಕ ವಸ್ತುಗಳು ಸಿಗಾಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಂಥ ಸಮಯದಲ್ಲಿ ಏನು ಮಾಡ್ಬೇಕಂತ ಇಂಥ ಕ್ಯಾಂಪ್ಗಳು ಮಾಡ್ತಾ ಇದೀವಿ. ದಯವಿಟ್ಟು ಮುಂದಿನ ದಿವಸಗಳು ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಎಲ್ಲ ನನ್ನ ಚಂದ್ರಪಟ್ಟಣ ಜನತೆಗೆ ನಾನು ಒಂದೇ ಕೇಳ್ಕೊಳ್ಳೋದು, ದಯವಿಟ್ಟು ಈ ಜಾತಿ ಧರ್ಮ ಕಾನ್ಸೆಪ್ಟು ದಯವಿಟ್ಟು ಇದರಲ್ಲಿ ಸಿಗಾಕೋಬಿಡಿ. ಇದ್ರೊಂದು ದೊಡ್ಡ ಕಾರಣ ಇದೆ. ಈ ಬೇಳೆ ಬೇಯಿಸ್ಕೊಂಡು ಮಾಡೋರೇ ಒಳಗಡೆ ಕುಳಿತುಕೊಂಡು ಚೆನ್ನಾಗಿದ್ದಾರೆ. ಇದು ಹಿಂದೂ ಮುಸ್ಲಿಂ ಅಂತ ತಗೊಂಡು ಹಾಕಿ ಒಂದು ಒಳ್ಳೆ ಬೆಳೆ ಬೇಸಿ ಮಾಡಿ ನೋಡಿ. ಮೊನ್ನೆ ಒಂದು ಇದರಲ್ಲಿ UPಲಿ ಒಂದು ಮಸೀದಿಲಿ ಯಾರೋ ಕಲ್ಲು ಹೊಡೆದಿರೋದು, ಅದು ಎಲ್ಲ ತನಿಖೆ ಮಾಡಿದ್ಮೇಲೆ ಗೊತ್ತಾಯ್ತು ಯಾರೋ ರಮೇಶ್ ಹೆಗಡೆ ಅಂತ ಅವನ ಹೆಸರು. ನೋಡಿ, ಎಂಥ ಒಂದು ಕೆಲಸ ಮಾಡ್ತಾರೆ. ತಗೊಬಂದು ತಗೊಬಂದು ಜಗಳ ಮಾಡಿ ಇಲ್ಲಿ ಜಾತಿ ಧರ್ಮ ಕಾನ್ಸೆಪ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಚನ್ನರಾಯಪಟ್ಟಣ ಜನತೆ ಇದಕ್ಕೆ ಬೆಂಬಲಿಸ್ಬೇಡಿ. ದಯವಿಟ್ಟು ನಮ್ಮ ಮನಸ್ಸಲ್ಲಿ ಯಾವುದೇ ಥರ ಇಲ್ಲ. ಈ ಬರೀ ಕ್ಯಾಮ್ರಾ ಮೈಕ್ ಮುಂದೆ ಅಂತ ಅಲ್ಲ, ನಮ್ಮ ಮನಸ್ಸಲ್ಲೇ ಇರೋದು ಈ ಥರ. ನಾವು ಯಾರಿಗೂ ಕೆಟ್ಟದ್ದು ಬಯಸಲ್ಲ. ಈ ನಮ್ಮ ಪ್ರಾಫಿಟ್ ಹೇಳಿರೋದು ನಾವು ಕರ್ತವ್ಯ ಮಾಡ್ತಾ ಇದ್ದೀವಿ. ಯಾವುದೇ ಜಾತಿ ಧರ್ಮ ನೋಡಿ ಯಾರಿಗೋ ಅನ್ಯ ಧರ್ಮಕ್ಕೆ ಹಿಂದೆ ಮಾತಾಡೋದು ಮುಂದೆ ಮಾತಾಡೋದು ನಮ್ಮ ಮನೆಗಳಲ್ಲಿ ಹೇಳ್ಕೊಟ್ಟಿಲ್ಲ ಸರ್. ದಯವಿಟ್ಟು ನಿಮ್ಮ ಊರಲ್ಲಿ ಇಂಥ ಒಂದು ಕ್ಯಾಂಪ್ಗಳಲ್ಲಿ ಸಪೋರ್ಟ್ ಮಾಡಿ. ಎಲ್ಲ ನನ್ನ ಆ್ಯಂಬುಲೆನ್ಸ್ ಅವರು, ಆಮೇಲೆ ಮೂಲ ಎಲ್ಲ ನಮ್ಮ ದೊಡ್ಡವರು ಬಂದು ನಮ್ಮೆಲ್ಲ ಸಹಕಾರ ಮಾಡಿದ್ದೀರಾ, ತುಂಬ ಧನ್ಯವಾದ. ಆಮೇಲೆ ನಮ್ಮ ಭರತ್ ಸರ್ ನೋಡಿ, ಇವತ್ತು ಸಂಡೇ. ಭರತ್ ಸರ್ ಬೇಕಂದ್ರೆ ಇವತ್ತು ರಜಾ ಮಾಡ್ಬೋದಿತ್ತು, ಏನು ಇಲ್ಲ, ಅವರೆಲ್ಲ ಡಿಲೇನೂ ಮಾಡ್ಬೋದಿತ್ತು. ಭರತ್ ಸರ್ ಒಂದು ತಿಂಗಳಿಂದ ಕಂಪ್ಲೀಟ್ ಅವರೇ ನಮಗೆ ಫಾಲೋ ಅಪ್ ಮಾಡ್ತಾ ಇದ್ದಾರೆ, ಸರ್ ದಯವಿಟ್ಟು ಮಾಡಿ ಅಂತ. Thank you Bharat sir. ಎಲ್ಲ ಟೀಮ್ಗೆ ಕರ್ಕೊಂಬಂದು ನೀವು ಮಾಡಿದ್ದೀರಾ. ಭರತ್ ಸರ್ಗೆ ನಾನು ಹೇಳಿದೆ, ಭರತ್ ಸರ್ ನನಗೆ ಉಲ್ಟಾ ಹೇಳಿದ್ರು, ಸರ್ ಜನ ಬರಲಿ ಬರ್ದೋಗ್ಲಿ ಅದನ್ನು ತೊಂದರೆ ಇಲ್ಲ ಸರ್, ನಾವು ಪ್ರಯತ್ನಾರ ಪಡೆದಿದ್ದೀವಿ, ಪ್ರಯತ್ನ ಪಡೆದು ನಾವು ಅಟ್ಲೀಸ್ಟ್ ಒಂದು ಅಮ್ಮಮ್ಮ ಅಂದ್ರು 100ರಿಂದ 150 200 ಜನ ಬಂದು ಯೂಟಿಲೈಸ್ ಮಾಡ್ಕೊಂಡು ಹೋಗಿದ್ದಾರೆ.
270 ಜನ ಆಗಿದೆ ಇವಾಗ.
270 ಜನ, 270 ಜನ ಬಂದು ಯೂಟಿಲೈಸ್ ಮಾಡ್ಕೊಂಡಿದ್ದಾರೆ. 270 ಜನದು ಫೀಸು ಅದೇ ಪ್ರೈವೇಟ್ ಹಾಸ್ಪಿಟ್ಲ್ ನಿಮ್ಮ ಬಗ್ಗೆ ಗೊತ್ತಿದೆ ನಾನು ಹೇಳಿದ್ರು ಏನು ಮಾತೇ ಇಲ್ಲ. ಒಂದು 100-200 ರೂಪಾಯಿ ಕನ್ಸಲ್ಟೇಷನ್ ಅಂದ್ರೂ ಮಾತ್ರ 1,500 ಇರ್ತದೆ. ಮಾತ್ರನೂ ಕೂಡ ಪ್ರೈವೇಟ್ ಮಾಡಿದ್ರು ನಮ್ಮ Bharat sir. Sir thank you sir. ಮುಂದಿನ ದಿವಸಗಳಲ್ಲಿ ಎಲ್ಲ ನಮ್ಮ ಎಲ್ಲ ಡಿಸ್ಟಿಕಲ್ಲಿ ನೀವು ಈ ಥರ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ದಯವಿಟ್ಟು ನಾವು ಮಾದಕ ವಸ್ತುಗಳ ಏನಿದೆ ಅದ್ರ ಮುಖಾಂತರ ಹುಡುಗರಿಗೆ ನಾವು ಸೇಫ್ ಮಾಡೋದ. Thank you. Jai Hind, Jai Karnataka, Jai Bhim, Allah Akbar.
बिस्मिल्लाहिर्रहमानिर्रहीम। Bangalore से चंद्रपटना की सरज़मीन पर इस मकसद से आना हुआ कि जनाब मोहम्मद रसूलुल्लाह सल्लल्लाहु अलैहि वसल्लम जो हम सब के नबी हैं और तमाम इंसानियत के लिए एक रहमतुल लिल आलमीन बनकर आए हैं, वो हिंदू, सिख, ईसाई जो भी धर्म को मानने वाले, यहाँ तक कि जिनको नहीं मानने वाले, जो किसी को मानते तक भी नहीं, जिस खुदा को मानते तक भी नहीं, उनके लिए भी रहमत बन के लिए आए। आज उस नबी करीम सल्लल्लाहु अलैहि वसल्लम के नाम पर एक हेल्थ कैंप यहाँ पर मुनक़िद किया गया था। इस बुनियाद पर रखा गया था, वो बेबस, वो लाचार, वो बैकवर्ड लोग जिनके पास ये ताकत नहीं है कि जब बीमारी इनके घर पे जब दस्तक देती है, जब परेशानी उनके घर पे दस्तक देती है, वो क्लिनिक को जाकर 100-200 रुपये देकर भी अपना इलाज नहीं कराते। जब उनकी बीमारी उरूज पर पहुंच जाती है, बड़े लेवल पर पहुंच जाती है, तब जाते हैं वो हॉस्पिटल, पता चलता है कि बड़ी बीमारी में मुब्तला हो गए।
ಬಿಲಾಲ್.
ऐसे लोगों को फ्री के नाम पर बुलाया गया और उनका फ्री में चेकअप किया गया। उनकी आंखों का चेकअप, उनका ब्लड चेकअप, उनके दीगर बहुत सारे चेकअप यहाँ पर करवाए गए। करवाने का यही ख़ास मकसद था कि उनको यहाँ पर बुलाकर हमारी नौजवान नस्ल को कैसे बचाया जाए, आज हमारा नौजवान किस तरीके से नशे में दिन ब दिन पड़ता जा रहा है, हमारा नौजवान किस तरीके से अपने आप को बर्बाद करता जा रहा है। ये सिर्फ नौजवान नहीं बर्बाद हो रहा है, बल्कि मुल्क को बर्बाद करने की एक साजिश हो रही है, क्योंकि हमारा नौजवान इस मुल्क का मुस्तकबिल है, हमारा नौजवान इस मुल्क का फ्यूचर है। आज हमारा नौजवान एक इंजेक्शन लेने से पहले, एक टैबलेट लेने से पहले एक मर्तबा वो ये सोच ले कि मेरी माँ किस तरीके से मुझे पेट में रख कर पाला है, मेरी माँ ने किस दर्द का सामना कर कर मुझे पैदा किया है। आज वो औलाद, आज वो नौजवान, आज वो बच्चा एक मर्तबा ये सोच ले कि मेरी माँ चाहती तो मुझे पेट में मार सकती थी, अबॉर्शन के ज़रिए से मुझे ख़त्म कर सकती थी, मेरी माँ ने मुझे पैदा किया है, जन्म दिया है, क्या आज मैं नशा कर कर इसका सिला ऐसा दूँ कि मेरी माँ के सामने मैं नशा कर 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 तड़प कर मर जाऊँ? ऐ मेरे अज़ीज़ नौजवान भाइयों, जो भी आज नशे में मुब्तला हो रहे हैं, एक गंदगी की तरफ बढ़ती हुए जा रहे हैं, अपने आप को बचाएं, अपने माँ बाप का सोचें, अपने उस बूढ़े माँ बाप का सोचें कि तुम्हारे बगैर उन माँ बाप का क्या होगा। अगर तुम इसी तरीके से नशा करते करते तड़प तड़प कर रोड पर, फुटपाथ पर मर जाओगे, हॉस्पिटल में तड़प तड़प कर मर जाओगे, तो उस माँ का बुढ़ापे का सहारा कौन बनेगा, उस बाप के बुढ़ापे का सहारा कौन बनेगा? आज यहाँ के जो नौजवानों ने कदम उठाया है, जो ये कदम उठाकर जो इंसानियत का पैगाम दिया है, हिंदू और मुसलमान की एकता का पैगाम दिया है और नौजवान नस्ल को बचाने की जो मुहिम उठाई है, ये काबिल तारीफ़ है, ये बहुत बड़ी बात है। आज मैं और दीगर जितने भी साथी हमारे बेंगलुरु से आए हैं, इसी मकसद से आए हैं कि जहाँ कहीं भी आवाज़ दी जाए इंसानियत को बचाने के लिए, जहाँ कहीं भी आवाज़ दी जाए इस मुल्क को बचाने के लिए, जहाँ कहीं भी ये आवाज़ दी जाए कि हमारे नौजवान नस्लों को बचाने के लिए, तो बेंगलुरु का नौजवान हो या हासन का नौजवान हो या मंडिया का नौजवान हो, वो दीगर कर्नाटका के इलाके में पहुंचेगा और पहुंचकर यही पैगाम देगा कि हम रसूलुल्लाह सल्लल्लाहु अलैहि वसल्लम के ग़ुलाम हैं। हमारी ग़ुलामी ऐसी है कि हम जिस मुल्क में रहें उस मुल्क से मोहब्बत करें, उस मुल्क के नौजवानों को हम बचाएं और ऐसे मेडिकल कैंप कर कर इंसानियत के मददगार बने और बिला लिहाज मज़हब हम इंसानियत के काम करते रहें। मैं बिलखुसूस हमारे मुसैब भाई का तहे दिल से शुक्रगुज़ार हूँ, उन्होंने इस आजीज़ को दावत दी और आपके इस इलाके में आने का हमें एक मौका दिया और हमारे दीगर दूसरे भी नौजवान साथी बेंगलुरु से इरफान भाई वगैरह आए हैं। हम तमाम लोग यहाँ की आवाम का शुक्रगुज़ार हैं और मुसैब भाई का भी तहे दिल से शुक्रगुज़ार हैं। इंशाअल्लाह जब तक हमारे जिस्म में जान रहेगी, हम कौम मिल्लत के लिए, इंसानियत के लिए बढ़ चढ़ कर हिस्सा लेकर खिदमत में काम आते रहेंगे। जज़ाकल्लाह खैर। सलाम अलैकुम।
अस्सलाम वालेकुम वरहमतुल्लाहि वबरकातुहू। हाँ, इरफान खान अल्हम्दुलिल्लाह विक्टोरिया का एक खिदमतदार के नाम से बहुत जने जानते इरफान से ज़्यादा।
तो तहे दिल से शुक्रगुजार हूँ यहाँ के अवाम का, ताकि अल्हम्दुलिल्लाह हमेशा जो इंसानियत के काम के वास्ते आगे रहती। बहुत कम लोग जो ऐसे चीज़ों में जुड़कर रहती। अल्लाह जिसे मौका देता उन्हें खिदमत कर सकता है। हमें नियत करे तो भी वो काम नहीं होता। अल्हम्दुलिल्लाह उसमें एक हमारे मुसैब भाई, हमारे साद भाई, अल्हम्दुलिल्लाह ऐसे बहुत सारे भाइयाँ जो खिदमत में जुड़कर हैं। सिर्फ एक कॉल आता हमना ऐसी परेशानी है कर को बोल को, तो हमारी जो बोलती ना, सुकून का बिछाना छोड़कर, अपनी फैमिली को छोड़कर, सब कुछ छोड़कर जाकर खड़ती। ये अल्लाह की तरफ से ये हमना बुलावा आता है ताकि उसके बंदे की खिदमत करे। तो सबसे ज़्यादा बात मैं क्या बोलना चाहता हूँ तो अल्लाह ऐसी इज्जत रखा तो बंदे बोलते हैं कि अल्लाह के बाद तुम्हारा शुक्रिया। तो ये बहुत बड़ी बात है। तो अल्हम्दुलिल्लाह ये काम पहुँचे ऑलमोस्ट बहुत सारी जगह पर ये चीज़ें नहीं दिखते, सोशल मीडिया बहुत कम लोग देखती। तो इसमें क्या हो रहा है करके बोले तो हमारी जो आवाम है ऑलमोस्ट 100 टू 100% किसी की भी मज़हब देखे नहीं सका काम करती, फिर भी वो मज़हब को बदनाम करने को आगे बढ़ती है आदमियाँ। तो क्योंकि तो आज हमें लोग देख रही विक्टोरिया हॉस्पिटल के अंदर रोड पर कितने की हिंदू भाइयाँ पड़े रहती, सीने को लगा को ले ले को जाको हमें लोग खिदमत करती, तो उसके बावजूद भी मुसलमान बदनाम है। तो मैं एक बात बोलना चाहता हूँ सबको भी, जो लोग भी ये मुसलमान के बारे में जो कम नज़र से, कम हालातान से और नीचे दिखाकर बात करती, अल्हम्दुलिल्लाह हर जगह पर भी मुसलमान ही खड़ता सो। जो सबसे पहले जैसे कि हमारे मुसैब भाई किसी की ज़ात देखते नहीं, हमारे साद भाई किसी की मज़हब देखते नहीं, अल्हम्दुलिल्लाह खड़े रहती, लाखों के रुपए कलेक्ट करती, किसी के वास्ते खड़कर भीख मांगती। समझो कि ये छे सो ये कहेंगे तो ये हमारे वास्ते नहीं मांग रही, किसी की जान बचाने के वास्ते मांग रही। अल्हम्दुलिल्लाह इसी तरीके से सारी टीम मिलकर माशाअल्लाह इसी तरीके से खिदमत कर ले आ रही। ये बहुत बड़ी बात भी कहीं को तो खड़े खड़े 24 घंटे में लाखों के रुपए ले लेगा को जान बचाना, ये बहुत बड़ी बात है। तो आज हमें लोग मार्केट में वैल्यू कहीं को कमी कर तो आज हमें लोग ईमानदारी से काम कर रही, सबकी फ़िक्र ले को काम कर रही, अल्लाह को राज़ी करने काम कर रही, उसमें अल्लाह इतना सब कुछ नवाज करे। मैं हर नौजवान से रिक्वेस्ट कर रहा हूँ, ऐसे चीज़ों में जुड़ कर रहो, ऐसे चीज़ों में तुम्हें लोग आगे बढ़ो, ऐसे टीम्स को सपोर्ट करो। आपके बीच में ऐसे बहुत सारे लीडर्स हैं, जहाँ पर भी हैं, खाली वक्त दो भी, जाकर खड़ो, पानी पिलाओ।
ಜೋರಾಗಿ ಹೇಳ್ಬೇಕಾ? ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹ್ಯುಮ್ಯಾನಿಟಿ ವೆಲ್ನೆಸ್ ಸೆಂಟರ್, ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಹ್ಯುಮ್ಯಾನಿಟಿ ವೆಲ್ನೆಸ್ ಸೆಂಟರ್ ಅವರು ಒಂದು ಅದ್ಭುತವಾದ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಮ್ಮ ಜಿಲ್ಲೆನಲ್ಲಿ ಅಥವಾ ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಈಗ ಏನಾಗಿದೆ ಅಂದರೆ, ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಸಮಸ್ಯೆ ಮಾಡಿದ್ರು ಅಂತನೋ ಅಥವಾ ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ಸಮಸ್ಯೆ ಮಾಡಿದ್ರು ಹಿಂದೂಗಳು ಅಂತನೋ ತುಂಬ ಗಲಾಟೆಗಳು ನಡೀತಾ ಇದೆ. ಮತ್ತು ಒಬ್ರಲ್ಲೊಬ್ಬರಲ್ಲಿ ಒಂಥರ ಜಾತಿ ಕೋಮುವಾದಿಗಳು ನಡೆಸ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಚನ್ನರಾಯಪಟ್ಟಣದಲ್ಲಿ ಹ್ಯುಮ್ಯಾನಿಟಿ ವೆಲ್ ಸೆಂಟರ್ನವರು ಬಹಳ ಅದ್ಭುತವಾದ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಸಹಭಾಗಿತ್ವದೊಂದಿಗೆ ಅಂತೇಳಿ, ಸರ್ವಧರ್ಮ ಸಮನ್ವಯ ಅಂತೇಳಿ ಇವತ್ತೊಂದು ಅದ್ಭುತವಾದ ಆರೋಗ್ಯ ಶಿಬಿರನ ಆಯೋಜನೆ ಮಾಡಿದ್ದಾರೆ. ನಿಮ್ಗಳಿಗೆ ಗೊತ್ತಿರ್ಬೋದು, ಇವತ್ತಿನ ಕಾರ್ಯಕ್ರಮ ಎಷ್ಟು ಅದ್ಭುತ ಅಂತ ಹೇಳಿದ್ರೆ, ಯಾವ ಜಾತಿ ಧರ್ಮಕ್ಕೆ ಬೆಲೆ ಇಲ್ಲ, ಇಲ್ಲಿ ಎಲ್ಲರೂ ಒಂದೇ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಆಸ್ಪತ್ರೆ ಹಾಸನ, ತಾಲೂಕು ಆಸ್ಪತ್ರೆ ಚನ್ನರಾಯಪಟ್ಟಣ, ಹಾಗೆ ಜಿಲ್ಲಾ ಆಸ್ಪತ್ರೆ ಹಾಸನ, ಇವರೆಲ್ಲರ ಸಹಭಾಗಿತ್ವದೊಂದಿಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಹಯೋಗ ತಗೊಂಡು ಇವತ್ತು ಎಷ್ಟೋ ಸಾರ್ವಜನಿಕರಿಗೆ, ಹೆಚ್ಚು ಕಮ್ಮಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ 280 ಜನಕ್ಕೆ ಆರೋಗ್ಯ ಶಿಬಿರ ಆಲ್ರೆಡಿ ನಡೆದಿದೆ. ಇನ್ನೂ 3:30ವರೆಗೂ ಆರೋಗ್ಯ ಶಿಬಿರ ನಡೆಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇಲ್ಲೆಲ್ಲ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಭಾಳ ಅದ್ಭುತವಾಗಿ ಹೇಳಿದ್ರು. ಯಾಕಂತಂದರೆ ಈ ಇಲ್ಲಿರೋರಲ್ಲಿ ಯಾರು ಕೂಡ 50 ವರ್ಷ, 60 ವರ್ಷ, 70 ವರ್ಷದವ್ರು ಯಾರೂ ಇಲ್ಲ. ಈಗ ಇರೋರೆಲ್ಲರೂ ಬಂದು 35 ವರ್ಷ, 30 ವರ್ಷ, 25 ವರ್ಷ, 24 ವರ್ಷದವರು. ಇವತ್ತು ಸಮಾಜಕ್ಕೆ ಈಗ ಒಂದು 30 ವರ್ಷದಿಂದ ಇತ್ತು, ಎಲ್ಲ ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ಒಂದು 60-70 ವರ್ಷ ಅನುಭವಿಗಳು ಕೂತು ಒಂದು ಸಮಾಜಕ್ಕೆ ಏನಾದ್ರು ಒಳ್ಳೇದು ಮಾಡಬೇಕು ಅನ್ನೋ ಯೋಚನೆ ಇತ್ತು. ಬಟ್ ಇವತ್ತು ಆ ಥರದ್ದಿಲ್ಲ. ದೊಡ್ಡ ದೊಡ್ಡ ಅನುಭವಿಗಳಿಗೆ ಏನಾಗ್ಬಿಟ್ಟಿದೆ ಅಂದರೆ, ಈ ಸಮಾಜ ಸುಧಾರ್ಸೋಕ್ಕಾಗಲ್ಲ ಅನ್ನೋದು ಒಂದು ತಲೆಯಲ್ಲಿ ಬಂದ್ಬಿಟ್ಟು ಅವರೆಲ್ಲನೂ ಕೈ ಬಿಟ್ಟು, ಕೈ ಚೆಲ್ಬಿಟ್ಟು ಸುಮ್ಮನೆ ಕೂತ್ಬಿಟ್ಟಿದ್ದಾರೆ. ಆದರೆ ಇವತ್ತಿನ ಒಂದು ದಿನ ಯುವಕರುಗಳು ಏನು ಹೇಳಬೇಕು ಅಂದರೆ, ಯುವಕರುಗಳು ಎದ್ದೇಳಿದ್ರೆ, ಯುವಕರು ಯಾವಾಗಲೂ ಒಂದು ದೇಶಕ್ಕೆ ಆಸ್ತಿ ಅಂತ ಅಂದರೆ ಯುವಕರೇ. ಇವತ್ತು ಯುವಕರು ಒಳ್ಳೇದನ್ನು ಯೋಚನೆ ಮಾಡಿ ಜೀವನದಲ್ಲಿ ಮುಂದೆ ಬರಬೇಕು ಮತ್ತು ಅವರ ಕುಟುಂಬಗಳು ಸಂತೋಷವಾಗಿರಬೇಕು ಅಂತೇಳಿ ತುಂಬ ಅದ್ಭುತವಾಗಿ ಹೇಳಿದ್ರು. ಡ್ರಗ್ ಬಗ್ಗೆ ನಾವು ಎಷ್ಟು ಒಂದು LED ಎಲ್ಲ ವಾಲ್ ಡಿಸ್ಪ್ಲೇ ಮಾಡಿ ಜನರಿಗೆ ಒಂದು ಉತ್ತಮ, ಇವರ ಒಂದು ಉದ್ದೇಶ ಇತ್ತು ಹ್ಯುಮ್ಯಾನಿಟಿ ವೆಲ್ನೆಸ್ ಸೆಂಟರ್ ಅವ್ರದ್ದು, ಪೋಷಕರಿಗೂ ಕೂಡ ಈ ಡ್ರಗ್ ಜಾಲದ ಬಗ್ಗೆ ಯಾವ ರೀತಿ ಮಕ್ಕಳುಗಳು ಈ ಡ್ರಗ್ ಜಾಲಕ್ಕೆ ಸಿಕ್ಕಿ ತಮ್ಮ ಇಡೀ ಜೀವನ ಕಳ್ಕೊತಾರೆ ಅನ್ನೋದಕ್ಕೆ ಒಂದು ವಿಸ್ತಾರವಾಗಿ ಅವ್ರಿಗೊಂದು ಮಾಹಿತಿ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮದ ಮೂಲ ಉದ್ದೇಶನೇ ಅದಾಗಿತ್ತು. ಆ್ಯಕ್ಚುಲಾಗಿ ಭಾಳ ಇದಕ್ಕೋಸ್ಕರ 1.5-2 ತಿಂಗಳಿಂದ ನಮ್ಮ ಇಮ್ರಾನ್ ಅವರು ಸಹಾರಾ ಫೌಂಡೇಶನ್ ಅಧ್ಯಕ್ಷರಿದ್ದಾರೆ, ಮತ್ತು ಬಿಲಾಲ್ ಅವರು, ಈ ಕಾರ್ಯಕ್ರಮದ ರೂವಾರಿ ಬಿಲಾಲ್ ಅವರಿದ್ದಾರೆ, ಹ್ಯುಮ್ಯಾನಿಟಿ ವೆಲ್ನೆಸ್ ಸೆಂಟರ್ನ ಮೂಲ ಅಧ್ಯಕ್ಷರು ಅವರೇ ಇದಕ್ಕೆ. ಸೊ ಇವರು ಬಹಳ 1.5 ತಿಂಗಳಿಂದ ಮುತುವರ್ಜಿ ವಹಿಸಿ ಕಾರ್ಯಕ್ರಮಕ್ಕೆ ಹಲವಾರು ಪ್ರಿಪ್ರೇಷನ್ ಮಾಡ್ಕೊಂಡು ಇವತ್ತೊಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಸಂತೋಷ. ಯಾಕಂತಂದ್ರೆ ಈ ಕಾರ್ಯಕ್ರಮದಲ್ಲಿ ವಯಸ್ಸಾದವ್ರಿಗಿಂತ ವಯಸ್ಸಿರೋರು ಹೆಚ್ಚಿನ ರೀತಿ ಜಾಯ್ನ್ ಆಗಿ ಈ ಒಂದು ಅನುಕೂಲನ ಅರ್ಥ ಮಾಡಿಕೊಂಡು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಡ್ರಗ್ಗಿಗೆ ಯಾಕೆ ನಾವು ಹೋಗಬಾರ್ದು, ಡ್ರಗ್ಗಿಂದ ಯುವ ಜನತೆ ಮತ್ತು ಯುವ ಪೀಳಿಗೆ ಕಂಪ್ಲೀಟ್ ಇವತ್ತು 50-60 ವರ್ಷದವ್ರು ಸಾಯ್ತಾರ ಸಂಖ್ಯೆ ಕಡಿಮೆ ಇದೆ, 25, 24, 30, 35 ವರ್ಷದವ್ರು ಸಾಯೋ ಸಂಖ್ಯೆ ಜಾಸ್ತಿ ಆಗಿದೆ. ಹಲವಾರು ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇದೆ ನಮ್ಮ ಜಿಲ್ಲೆನಲ್ಲಿ. ನಾವು ನೋಡಿದ್ದೀವಿ, ಈಗ ಒಂದು 2 ತಿಂಗಳಿಂದ ಇಡೀ ಜಿಲ್ಲೆಗೆ ಜಿಲ್ಲೆನೇ ಭಯದ ವಾತಾವರಣದಲ್ಲಿತ್ತು. Heart attack, heart attack, heart attack, 20 ವರ್ಷದವ್ರಿಗೆ heart attack, 15 ವರ್ಷದವ್ರಿಗೆ heart attack, 14 ವರ್ಷದವ್ರಿಗೆ heart attack. ಯಾಕಂದರೆ ನಮ್ಮ ಆರೋಗ್ಯ ಏನಾಗ್ತಿದೆ ಅಂದರೆ, ನಮ್ಮ ಒಂದು ದೈನಂದಿನ ನಾವೇನು ಅಭ್ಯಾಸಗಳನ್ನ ಮಾಡ್ಕೊಂಡಿದ್ದೀವಿ ಅದೇ ನಮ್ಮ ಅರ್ಧ ಜೀವನನ ಹಾಳು ಮಾಡ್ತಾ ಇದೆ. ಅದರಲ್ಲೂ ಹೆಚ್ಚಿನಲ್ಲಿ ಯುವ ಜನತೆಗಳಲ್ಲಿ, ಮತ್ತು ಇವ್ರು ಹೇಳ್ತಾ ಇದ್ರು ನಮಗೆ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಹೋದಾಗ ನಮಗೆ ಶೋಷಣೆ ಮಾಡಿದ್ದಾರೆ, ನಮಗೆ ಒಂದಷ್ಟು ಸಮಸ್ಯೆಗಳು ಹಲ್ಲೆ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ರು. ನೋಡಿ, ಭಾಳ ನೋವಾಗುತ್ತೆ ಅವಾಗ ಹೇಳಿದಾಗ. ಯಾಕಂತಂದರೆ ಇವರು ಇವರ ಅಪ್ಪಂಗೋಸ್ಕರ ಆಗ್ಬೋದು, ಇವ್ರ ಅಮ್ಮನಿಗೋಸ್ಕರ ಆಗ್ಬೋದು, ಇವ್ರ ತಮ್ಮನಿಗೋಸ್ಕರ ಆಗ್ಬೋದು ಹೋರಾಡ್ದಂಥವ್ರಲ್ಲ. ಇವತ್ತು ಇಲ್ಲಿರೋರು ಹೆಚ್ಚಿನ ರೀತಿ ಇಲ್ಲಿ ನಾವು ಏನೇ ಈ ಯುವಕರು ಅಂತ ಸೇರಿದ್ದೀವಿ, ಇವರೆಲ್ಲರ ಉದ್ದೇಶನ ಅದೇನೆ, ನಮ್ಮ ಮನೆ ನಮ್ಮ ಕುಟುಂಬ ಅಂತಲ್ಲ, ನಮ್ಮ ದೇಶ ನಮ್ಮ ತಾಲೂಕು ನಮ್ಮ ಜಿಲ್ಲೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸೇರಿರೋರು. ಇವರೆಲ್ಲರಿಗೂ ಹಲ್ಲೆ ಮಾಡ್ತಾರೆ ಅಂತ ಅಂದಾಗ ನಾವು ಅರ್ಥ ಮಾಡ್ಕೋಬೇಕು.
ಉಳ್ಸಕ್ಕೆ ಒಬ್ಬ ಬಂದರೆ ಅಳ್ಸಕ್ಕೆ ಎಷ್ಟು ಜನ ಅದಕ್ಕೆ ಸಾಕಾರವಾಗಿ ನಿಂತಿದ್ದಾರೆ. ಈಗ ಉಳ್ಸಕ್ಕೆ ಇವರೊಬ್ಬರು, ಇವತ್ತು ಇವರೊಬ್ಬರು ಇದನ್ನ ಮುತುವರ್ಜಿ ವಹಿಸಿ ನಾವು ಉಳಿಸ್ಬೇಕು, ನಮ್ಮ ಯುವ ಜನತೆ ಬೆಳಿಬೇಕು, ಕುಟುಂಬಗಳು ಬೀದಿಗೆ ಬರಬಾರ್ದು, ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನೋರು ಸಂತೋಷವಾಗಿ ಬದುಕಬೇಕು. ಮತ್ತು ಇನ್ನೊಂದು ವಿಷಯ ಹೇಳಿದ್ರು, ಮದು ಈಗಿನ ಮಕ್ಕಳು ಹೆಣ್ಮಕ್ಳುಗಳಲ್ಲಿ ಮಕ್ಕಳಾಗ್ತಿಲ್ಲ ಅಂತೇಳಿ ಶೋಷಣೆ ಮಾಡ್ತಾ ಇದ್ದಾರೆ ಅಂತೇಳಿ. ಅದಕ್ಕೆ ಕಾರಣ ಹೆಣ್ಣೊಂದೇ ಅಲ್ಲ, ಗಂಡು ಕೂಡ ಕಾರಣ. ಅದು ಯಾವ ರೀತಿ ಕಾರಣ ಅನ್ನೋದನ್ನು ವಿಸ್ತಾರವಾಗಿ ನಮಗೆ ಮಾಹಿತಿ ಕೊಟ್ಟರು. ಈ ಡ್ರಗ್ಗಿಗೆ ಹೋದ್ರೆ ಏನಾಗ್ತದೆ, ಡ್ರಗ್ ತಗೊಳ್ಳೋದ್ರಿಂದ ಅವ್ರ ಜೀವನ ಯಾವ ರೀತಿ ಎಲ್ಲ ಹಾಳಾಗುತ್ತೆ ಅನ್ನೋದಕ್ಕೆ ಹೇಳ್ತಾ ಹೋದರೆ ಇದರಲ್ಲಿ ಹಲವಾರು ವಿಚಾರದಲ್ಲಿ ನಾವು ಖುಷಿ ಪಡಬೇಕಾಗ್ತದೆ. ಯಾಕಂದ್ರೆ ಅಂಥ ಒಂದು ಒಳ್ಳೊಳ್ಳೆ ಮಾಹಿತಿಗಳನ್ನ ಸಾರ್ವಜನಿಕರಿಗೆ ಕೊಟ್ಟು ಈ ಒಂದು ಸಂದರ್ಭದಲ್ಲಿ ಒಂದು ಒಳ್ಳೆ ಅವೇರ್ನೆಸ್ ಕೊಡ್ತಾ ಇದ್ದಾರೆ. ಸೊ ಇಂಥ ಕಾರ್ಯಕ್ರಮಗಳು ನಡೀಬೇಕು ನಮ್ಮ ಜಿಲ್ಲೆನಲ್ಲಿ. ನಾವು ಹೆಚ್ಚಿನ ರೀತಿ ಇಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಅಂತೇಳಿ ನಾವು ನಮ್ಮ ಸ್ನೇಹಿತರುಗಳಿಗೆ ಹೇಳ್ತೀವಿ. ಮತ್ತು ಹ್ಯುಮ್ಯಾನಿಟಿ ವೆಲ್ನೆಸ್ ಸೆಂಟರು ನಮ್ಮ ಚನ್ನರಾಯಪಟ್ಟಣದಲ್ಲಿ ಇದು ನನ್ನ ಪ್ರಕಾರ ಮೊದಲನೇ ಕಾರ್ಯಕ್ರಮ ಅಂತ ಅನ್ಕೊತೀನಿ. ಒಳ್ಳೆ ಒಳ್ಳೆ ಉತ್ತಮ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಿ, ಸಾರ್ವಜನಿಕರಿಗೋಸ್ಕರನೇ ಕಾರ್ಯಕ್ರಮಗಳು ಇದು ಮೀಸಲಾಗಿಡ್ಲಿ ಅನ್ನೋದು ನನ್ನ ಒಂದು ಭಾವನೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಾವು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯಿಂದ ನಾವು ಸ್ನೇಹಿತರು ಕೇಳಿದ್ದಕ್ಕೆ ನಾವು ಹೇಳ್ತಾ ಇದ್ದೀವಿ. ನಾನು ಈ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ತಾಲೂಕು ಘಟಕ ಚನ್ನರಾಯಪಟ್ಟಣ ಚೇರ್ಮನ್ ಆಗಿದ್ದೀನಿ. ಸೊ ನಾವು ಈ ಸಂಸ್ಥೆ ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಒಂದು ವರ್ಷದ ಹಿಂದೆ ನಾವು ಸ್ಥಾಪಿಸಿದ್ವಿ. ಇದಕ್ಕೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಿದ್ದಾರೆ, ತಹಸೀಲ್ದಾರ್ ಇದಕ್ಕೆ ಈ ತಾಲೂಕಿಗೆ ಅವರ ಅಧ್ಯಕ್ಷರಿದ್ದಾರೆ, ನಾನು ಚೇರ್ಮನ್ ಇದ್ದೀನಿ. ನಮ್ಮ ಜಿಲ್ಲಾ ಚೇರ್ಮನ್ ಬಂದು ಮೋಹನ್ ಅಂತೇಳಿ, ಸಭಾಪತಿ HP Mohan ಅಂತೇಳಿ ತುಂಬ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಈ ಥರ ಸಮಾಜ ಸೇವೆ ಮಾಡೋ ಎಲ್ಲ ಸಂಸ್ಥೆಗೆ ಯಾವಾಗಲೂ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ, ನಮ್ಮ ತಾಲೂಕಲ್ಲೇ ನಮಗೆ ಈಗ ಲಾಸ್ಟ್ ಮಂತ್ 22ನೇ ಇದೇ ತಿಂಗಳು 22ನೇ ತಾರೀಕಲ್ಲಿ ಸೇವಾ ಶ್ರೇಷ್ಠ ಪ್ರಶಸ್ತಿ ಅಂತೇಳಿ ಜಿಲ್ಲಾಧಿಕಾರಿಗಳು ನಮಗೆ ಅದೊಂದು ಪ್ರಶಸ್ತಿ ಕೊಟ್ಟರು. ಕಾರಣ ಇಷ್ಟೇ, ನಮ್ಮ ತಾಲೂಕಲ್ಲಿ 7,000ಕ್ಕಿಂತ ಹೆಚ್ಚು ಜನರಿಗೆ ನಾವು ಆರೋಗ್ಯ ತಪಾಸಣಾ ಶಿಬಿರನ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯಿಂದ ಉಚಿತವಾಗಿ ಮಾಡಿದ್ವಿ ಅನ್ನೋ ಒಂದು ಉದ್ದೇಶಕ್ಕೆ ನಮಗೆ ಸೇವಾ ಪ್ರಶಸ್ತಿನೂ ಕೊಟ್ಟು ಸನ್ಮಾನಿಸಿದ್ರು. ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಾರೆ. ಮತ್ತು ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಯಾವಾಗಲೂ ಇಂಥ ಸಮಾಜ ಸೇವೆಗೆ ಸಿದ್ಧವಾಗಿರುತ್ತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳು ಮಾಡುವಾಗ ನಮಗೊಂದು ಅವಕಾಶ ಕೊಟ್ಟು ನಮ್ಮನ್ನು ಕರೆದು ನಮಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಧನ್ಯವಾದಗಳನ್ನ ನಾನು ಮಾತು ಮುಗಿಸ್ತೀನಿ. Thank you.
अस्सलाम वालेकुम। मेरी दो बातें खिदमत करने वालों के खिदमत में एक दो बातें करना चाह रहा हूँ मैं। ये जो कैंप, मेडिकल कैंप हुज़ूर अक़दस सल्लल्लाहु अलैहि वसल्लम की निस्बत से जो रखे हैं, एक बात समझ लो, जब हुज़ूर पर नबूवत का ताज पहनाया गया, हुज़ूर घर तशरीफ़ लेकर आए। मैं मुख्तसर बोल रहा हूँ, बहुत कम वक्त है। घर तशरीफ़ लाए, तबीयत में घबराहट थी, थोड़ा परेशान थे, क्या हो गया मेरे साथ बोलकर, बुखार आ गई थी, बदन कपकपा रहा था। अम्मा खतीजा रज़ी अल्लाह ताला अन्हा घर पर थे। हुज़ूर सल्लल्लाहु अलैहि वसल्लम अब सारा वाक़या बयान करे तो फ़ौरन चादर उड़ाकर बिठाए, तसल्ली दिए। ये बहुत अहम बात अब आगे जो बोल रहा हूँ, तसल्ली दिए। तसल्ली के अल्फाज ये थे, आप यतीमों का सहारा बने हैं, आप बीमार का हाल पुरसान करते हैं, बीमार को जाकर पूछते हैं, यतीम की मदद करते हैं, इंसानियत की मदद करने वाले आप। हिंदू मुस्लिम ज़ात पात देखना नहीं, इंसानियत की आपने मदद की है तो अल्लाह आपको ज़ाया नहीं करेगा। ये अल्फाज रहती, आपने इंसानियत की मदद की है, अल्लाह आपको ज़ाया नहीं करेगा। आप लोग जो खिदमत कर रहे हैं, अल्हम्दुलिल्लाह बहुत बड़ी खिदमत है। यहाँ ज़ात नहीं है, यहाँ धर्म नहीं है, यहाँ सिर्फ खिदमत है। मैं भी साद साहब के बहुत सारे वाक़यात सुनकर हूँ, देख कर हूँ, इनके मुसाब के, हमारे इरफान के, इनके साथ रहकर एक महीने से देख रहा हूँ मैं इनकी खिदमत क्या है। तो मुझे ये अंदाज़ा हो रहा जो आप लोग खिदमत कर रही हैं, ये खिदमत में आपको अल्लाह ज़ाया नहीं करता। इंशाअल्लाह आपकी खिदमत का अल्लाह ज़रूर बेहतरीन बदला देते हैं। आप ये खिदमत को जारी रखो, हिम्मत से रखो और बग़ैर किसी मुआवजे के आप लोग कर रही, इसी को जारी रखो इंशाअल्लाह। क्योंकि दुनिया में सबसे बड़ी नेमत ईमान की है, दूसरी नेमत नेक बीवी की है, तीसरी नेमत अच्छे दोस्त की है, चौथी नेमत इंसानियत की है। इंसानियत अगर रही तो इंसानियत इंसान की खिदमत करने का मौका देती। मैं दुआ करता हूँ कि अल्लाह ताला कहने और सुनने से ज़्यादा अमल करने की तौफीक दे और हम सबको इंसानियत की खिदमत करने की तौफीक नसीब फरमाए। आमीन।